ಭಗವಂತ ಈ ಸೃಷ್ಟಿ ನಿರ್ಮಾಣ ಮಾಡ್ಯಾನು.
ಹೌದ್.
ಇದು ಈ ಬಳ್ಳಿ ಸಾಗಬೇಕಾಗ್ಯದ.
ಹೌದು ಹೌದು ಹೌದ್ರಿ.
ಅದಕ್ಕ ಭೂಮಿ ಮೇಲೆ ಸತ್ಯ ಸಿದ್ಧರ ಅವತಾರ ಎತ್ತಿ ಬಂದ್ರು.
ಹೌದ್.
ಯೋಗಿನಾದ ಮೋಕ್ಷದ ಯುಗ ಯುಗಗಳಲ್ಲಿ ಭಕ್ತಿಯನ್ನ ಮಾಡಿ ಯೋಗಿ ಅನಿಸ್ಕೊಂಡು ಪರಮಾತ್ಮನ ಗದ್ಗೆ ಮೇಲೆ ಅವತಾರ ಮಾಡಿದೆಲ್ಲಣ್ಣ.
ಯೋಗಿ ಅನಿಸ್ಕೊಂಡು ಹೌದು ಹೌದು.
ಶಿವ ಪಾರ್ವತಿಯರ ಪರಮಾತ್ಮನ ಗದ್ದಿಗೆ ಮೇಲೆ ಅವತಾರ ಮಾಡುವಂತ ಪಾರ್ವತ ದೇವಿ ಕಂದನ ಎತ್ಕೊಂಡ ಮುದ್ದಾಡಿ ಲಾಲನ ಪಾಲನೆ ಮಾಡಿ ಜೋಪಾನ ಮಾಡಿ ಒಂದು ದಿವಸ ಅಂಶಿದ್ದ ಕೇಳ್ತಾಳ, ಅಮೋಘ ಸಿದ್ಧ, ನಿನ್ನ ಪ್ರೀತಿ ಯಾರ ಮೇಲೆ ಹೆಚ್ಚದಯ್ಯಪ್ಪ ಅಂತ ಕೇಳಿದ್ರು.
ಹೌದ್. ಏನತ್ರಿ? ಓ. ಹೌದು ಹೌದ್ರಿ ಸರ.
ಅವಾಗ ಅಂಶಿದ್ದ ಹೇಳ್ತಾನ, ಯವ್ವ, ತಾಯಿ ತಂದೆ ಮೇಲೆ ನನ್ನ ಪ್ರೀತಿ ಬಹಳ ಹೆಚ್ಚಿಂದದವ ಆತಂದ.
ಏನತ್ರಿ? ಓ. ಟೀಕದ್ರಿಪ್ಪ ಮಾತಾ.
ಎಷ್ಟು ಮಾತು ಕೇಳಿ ನನ್ನ ಸುಮ್ಮನಿರ್ಲಿಲ್ಲ.
ಏನ್ ಮಾಡ್ತಾಳ್ರಿ ತಾಯಿ?
ಅವಾಗ ತಾಯಿ ವರಿ ಹೆಚ್ಚು ಕೇಳ್ತಾಳ ಅಂಶಿದ್ಗ, ನೋಡು, ನಮ್ಮ ಇಬ್ಬರ ಒಳಗೆ ಯಾರ ಮೇಲೆ ಪ್ರೀತಿ ಹೆಚ್ಚದಲ್ಲ ಒಬ್ಬರ ಹೆಸರು ಹೇಳಂತ ಹೇಳಿದ್ರು.
ಏನತ್ರಿ? ಹೌದು ಹೌದು ಹೌದು.
ಅವಾಗ ವರಿಗೆ ಹಚ್ಚಪಟ್ಟಿಗೆ ಅಮೋಘಸಿದ್ಧ ಮುತ್ತೆ ಹೇಳ್ತಾಳ, ಹರ ಮುನಿದರೆ ಗುರು ಕಾಯುವನ್ನು, ಗುರು ಮುನಿದರೆ ಕಾಯುವರ್ಯಾರು, ತಂದೆ ಮೇಲೆ ನನ್ನ ಪ್ರೀತಿ ಹೆಚ್ಚದ ಕೇಳ್ಬಿಟ್ಟಾಳ.
ಏನತ್ರಿ? ಹೌದು ಹೌದು ಹೌದು.
ಅವಾಗ ಪಾರ್ವತ ದೇವಿ ಇನ್ನು ಗಪ್ಪು ಕೊಂಡುವುದು ಬೇಡ ಅಂದಳಕಿ.
ಏನ್ ಮಾಡ್ತಾಳ್ರಿಪ್ಪ ತಾಯಿ?
ಅಮೋಘಸಿದ್ಧ ಹೇಳ್ತಾಳ, ಅಮೋಘಸಿದ್ಧ ನನ್ನ ವರಿ ಹಚ್ಚಿ ನೋಡ್ಬೇಕು, ಇನ್ನಟ್ಟು ಇವನು ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಅಂಶಿದ್ದ ಹೇಳ್ತಾಳ, ಅಮೋಘಸಿದ್ಧ, ಎಷ್ಟು ದಿನ ನೀ ಮಾಡಿರ್ತಕ್ಕಂಥ ಸೇವಾ ನನಗೆ ಮನಸ್ಸಿಗೆ ಬಂದಿಲ್ಲ, ನೆಮ್ಮದಿ ಆಗಿಲ್ಲ, ಆನಂದ ತಂದಿಲ್ಲ, ತೃಪ್ತಿ ತಂದಿಲ್ಲಪ್ಪ.
ಏನತ್ತ? ತಾಯಿ ಏನ್ ಮಾಡ್ತಾಳ? ಏನತ್ರಿ ಸರ? ಓ. ಹೌದ್.
ನಾಳೆ ನಸ್ಕಿನ ಪೂಜೆ ಎಂತದಾಗಬೇಕು?
ಎಂತಾದ ಪೂಜೆ ಮಾಡ್ಬೇಕಂತ ಹೇಳ್ತಾಳ ತಾಯಿ.
ಹುಳ ಮುಟ್ಟಾರ್ದು ಕಪ್ಪು ಕಲ್ಕಲ್ ಸೀತಾಳ ತಂದು ನಾಳೆ ನಸ್ಕಿನ ಪೂಜೆ ಮಾಡಬೇಕು ಅಮೋಘಸಿದ್ಧ ಅಂದ ಕಾಲಕ್ಕ ಅಂಶದ ಮತ್ತೆ ಹೇಳ್ತಾನ, ಯಾವ ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ, ಗುರುವಿನ ಆಶೀರ್ವಾದ ನನ್ನ ಮೇಲೆ ಇತ್ತಂದ್ರ ನೀ ಎಂತ ಸೇವಾ ಹೇಳ್ತಿ ಹೇಳು, ನಾನು ಮಾಡ್ಲಕ್ಕ ತಯಾರದನೆ ಅಂದ.
ಹೌದು. ಏನತ್ರಿ? ಹೌದು ಹೌದು ಹೌದು.
ತಾಯಿ ಹೇಳಿದ ಪರೀಕ್ಷೆದಂತೆ ಯೋಗಿನಾದ ಮೋಕ್ಷದ ಸಪ್ತ ದೀಪಗಳನ್ನ ದಾಟಿ ಸಕ್ಕರೆ ಲೋಕಕ್ಕೆ ಹೋಗಿ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕದ ಸೀತಾಳ ತಂದು ಗುರು ಸೇವೆ ಮಾಡಿ ಗುರು ಸೇವೆದೊಳಗೆ ಪಾಸ್ ಆಗಿ, ಯಾಕ ಬಹಳ ಇತಿಹಾಸದ ಬಹಳ ಮಾತಾಡಬೇಡ್ರಿ ಅಂದ್ರ ನಮ್ಮ ಅಣ್ಣಾಜಿಯವರು.
ಹೌದು. ಹೌದು ಹೌದು. ಪಾಸ್ ಆಗಿ ಶಾರ್ಟ್ಕಟ್ ಹೋಗುದದ.
ಹಾ, ಆ ತಾಯಿ ಕೊಟ್ಟಿರ್ತಕ್ಕಂಥ ಪರೀಕ್ಷೆದೊಳಗ ಯೋಗಿನಾದ ಮೋಕ್ಷದ ಪಾಸ್ ಆಗಿ ಶಿವ ಪಾರ್ವತಿಯರ ಒಂದಾನ ಒಂದ್ ದಿವಸ ಅಂಶದ ಹೇಳ್ತಾರ, ಅಮೋಘಸಿದ್ಧ, ಕಲಿ ಕಟ್ಟೆ ಹರಿದ ಧರ್ಮನೇ ಸುಳ್ಳಾಗ್ಲಕತ್ತದ, ಮತ್ತೆ ಲೋಕದಾಗ ಮಾನವ ಉದ್ಧಾರಕ್ಕಾಗಿ ನೀನು ಹೋಗ್ಬೇಕಪ್ಪ ಅಂತ ಕಾಲಕ್ಕ ಅಮೋಘಸಿದ್ಧ ಮುತ್ತೆ ಹೇಳ್ತಾನ, ಯಪ್ಪ, ಸರ್ವ ಸಾಹಿತ್ಯವನ್ನು ನನಗೆ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತಾನಂದ್ರ ನಾನು ಈಗಿಂದೀಗ ಹೋಗ್ಲಾಕ ತಯಾರದೇನೆ ಅಂದ.
ಪಾಸ್ ಆಗಿ ಏನಂತ್ರಿ? ಓ. ಮುಂದೆ ಏನಾಕತ್ರಿ ಸರ? ಏನಂತ್ರಿ? ಏನೇನು ಸಾಹಿತ್ಯ ತಗೊಂಬರ್ತಾನ್ರಿಪ್ಪ ಮೋಕ್ಷಿತ?
ಹೋಮದ ಕಮಲಿ, ನೇಮದ ಬೆತ್ತ, ಮಳಿ ಕೀಲ, ಬೆಳೆ ಕೀಲ, ಬಡಬಗ ಬಾಗಿ ಬಂಜಿಗ ಮಕ್ಕಳು ಸಾತ್ ಸತ್ತಿಗೆ ಮೇಲ್ ಕಳಸ, ಕಂಚಿನ ಕೈತಲ ಮುತ್ತಿನ ಪಲ್ಲಕ್ಕಿ, ನಂದಾದೇವಿಗೆ ನಂಬಿಕೋಲ ಸೆರಗ ತಳಿಸಿ ಬರದ ಬಡ್ಡಿ ಒಳಗ ನಗರ ನಾವು ಬೆತ್ತ ಮುಂದೆ ನಂದಿ ಹಿಂದೆ ತಂದೆ ಬಯಲು ಬುತ್ತಾಳಿಸಿದ್ದ ಸಂಗಾಟ ತಗೊಂಡು ನನ್ನಪ್ಪ ಕೈಲಾಸವನ್ನು ಬಿಟ್ಟ ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರ, ಸಿರ್ಸಲ ಅಲ್ಲ ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದೆಲ್ಲ ನಾ.
ಹೌದ್. ಹೌದು ಹೌದು. ಹೌದು ಹೌದು.
ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಕಲ್ಲು ಗದ್ದಿಗೆ ಮಾಡಿ ಮುಳ್ಳು ಹಾಸಿಗೆ ಮಾಡಿ ಹಗ್ಗ ಕೊಲ್ಲದ ಅಂತಲೇ ಡೇರಿ ಹೊಡೆದು ಮುಂದೆ ಯೋಗಿನಾದ ಮೋಕ್ಷದಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳು.
ಡರೆ ಹೊಡೆದು ಹೌದು.
ಯಾವ ಪ್ರಕಾರ ಇತಿಹಾಸ ಹುಟ್ಟಿ ಮುಂದೆ ಸಾಗ್ತತೆ ಅನ್ನೋದನ್ನ.
ಮುಂದಿನ ಸಂಧಿಗೆ ಸವಿಸ್ತಾರವಾಗಿ ಹೇಳು.